My dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಂ, ಎಷ್ಟೊಂದು ದಿನ ಆಯ್ತಲ್ವಾ ವ್ಲಾಗ್ಸ್ ಅಪ್ಲೋಡ್ ಮಾಡಿ. ಸೊ ಯಾಕೆ ಇಷ್ಟು ದಿನ ಗ್ಯಾಪ್ ತೊಗೊಂಡೆ ಅಂತ ಅಂದ್ಬಿಟ್ಟು ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೇ ಒಂದು ಸ್ವಲ್ಪ ಜನ ಕಮೆಂಟ್ಸ್ ಕೂಡ ಮಾಡಿದ್ರಿ, ಪದ್ಮ ದಸರಾ ಹಬ್ಬ ಆಗಿ ಇಷ್ಟು ದಿನ ಆಯಿತು, ಯಾಕೆ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾಯಿಲ್ಲ, ಪ್ಲೀಸ್ ಅಪ್ಲೋಡ್ ಮಾಡಿ, ಕಾಯ್ತಾ ಇರ್ತೀವಿ ಅಂತೇಳಿ ಕಮೆಂಟ್ಸ್ ಮಾಡಿದ್ರಿ. ಹಾಗೆ ಇನ್ನು ಕೆಲವರು ಯಾಕೆ ತೊಂದರೆ ಕೊಡಬೇಕು, ಆಗದಾಗ ನೋಡೋಣ ಬಿಡು ಅಂತೇಳಿ ಕಮೆ ಕಮೆಂಟ್ನ ಮಾಡಿರಲ್ಲ ಅಂತ ಅಂದ್ಕೊತೀನಿ. ಸ ಯಾರೆಲ್ಲ ಕಮೆಂಟ್ಸ್ ಮಾಡಿ ಮಾಡಿದ್ರೋ ಅವರೆಲ್ಲರಿಗೂ thank you so much. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರ. ಸೊ ನನ್ನ ಬ್ಲಾಗ್ಸ್ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಫ್ರಿಜ್ಜು ಕ್ಲೀನಿಂಗ್ ಮಾಡಿಕೊಂಡು ವಿಡಿಯೋ ಎಂಡ್ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ, ಟಿಫನ್ನಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದೆ. ಆದರೆ ಯಾ ಯಾವುದೋ ಅಂದರೆ ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಿತ್ತು, ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಆವತ್ತು ಟಿಫನ್ಗೆ ಅಂತೇಳಿ ನಾನು ಮೂಲಂಗಿ ಪಲ್ಯ ಮತ್ತು ಚಪಾತಿ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ಮತ್ತೊಂದಷ್ಟು ಕೆಲಸಗಳಿತ್ತು, ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಈ ಥರ ಏನಾದರೂ ಮಾರ್ಕೆಟ್ಗೆ ಹೋಗಬೇಕು, ಮನೆಯಿಂದ ಆಚೆ ಹೋಗ್ತಾಯಿದ್ದೀನಿ, ಮಧ್ಯಾಹ್ನ ಇರಲ್ಲ ಅಂತಂದರೆ ನಾನು ಪಲಾವ್ ಮಾಡಿಬಿಡ್ತೀನಿ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತೇಳಿ ಪಲಾವ್ ಮಾಡಿಬಿಟ್ಟು ಚಟ್ನಿ ಮಾಡಿಬಿಟ್ಟು ತಿಂದ್ಕೊಂಡು ನಾನು ಮಗನ ಕೈಯಲ್ಲಿ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ತೊಗೊಂಡು ಸೊ ಇವಾಗ ಚಿಕ್ಕಪೇಟೆಗೆ ಬಂದಿದ್ದೀನಿ. ಪೂಜೆಗೆ ಅಂತೇಳಿ ಅಜ್ಜಿಗೆ ಮತ್ತು ನಮ್ಮಮ್ಮನಿಗೆ ಮಡ್ಲಕ್ಕಿ ಕೊಡಬೇಕಾಗಿತ್ತು. ಎರಡು ಒಂದೆರಡು ಸಾರಿ ಬೇಕಾಗಿತ್ತು, ಅದಕ್ಕೆ ಚಿಕ್ಕಪೇಟೆಗೆ ಬಂದಿದ್ದೆ. ಇಲ್ಲೊಂದು ಶಾಪಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಎಷ್ಟು ಚೆನ್ನಾಗಿತ್ತು. ಇದು ಇದು ಬ್ಲಾಕ್ ಕಲರ್ ಬಾರ್ಡರು ಮತ್ತು ಪಿಂಕ್ ಕಲರ್ ಬಾರ್ಡರು. ತೆಗ್ಸಿ ನೋಡಿದೆ, ತಗೊಳ್ಳಿಲ್ಲ. ಸೊ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನಾನು ಚಿಕ್ಕಪೇಟೆಯಿಂದ ಬರೋಷ್ಟೊತ್ತಿಗೆ ಲೇಟ್ ಆಯಿತು, ಹಾಗಾಗಿ ವಿಡಿಯೋ ಎಂಡ್ ಮಾಡಿದ್ದೆ. ಇನ್ನು ನಾನು ಮಂಗಳವಾರದ ದಿನ ಚಿಕ್ಕಪೇಟೆಗೆ ಹೋಗಿದ್ದೆ. ಸೊ ಬುಧವಾರ ರೆಸ್ಟ್ ಮಾಡಿಕೊಂಡು ಆಮೇಲೆ ಗುರುವಾರದ ದಿನ ನಾನು ಕೇರ್ ಮಾರ್ಕೆಟ್ಗೆ ಹೋಗಿದ್ದೆ. ಯಾಕೆ ಅಂತಂದರೆ ದಸರಾ ಹಬ್ಬಕ್ಕೆ ತುಂಬಾ ಹೂವು ಬೇಕು ಎರಡು ಮನೆಗೆ ಅಂತ ಅಂದ್ಬಿಟ್ಟು. ಸೊ ಇದು ಫಸ್ಟ್ ಟೈಮ್ ನಾನು ದಸರಾ ಹಬ್ಬಕ್ಕೆ ಹೂವನ್ನೆಲ್ಲ ತಗೊಬಂದು ಕಟ್ತಾ ಇರೋದು. ಮೊದಲೆಲ್ಲ ಬರೀ ಕಟ್ಟಿರೋ ಹೂವನ್ನ ತಗೊಂಡು ಪೂಜೆ ಮಾಡ್ತಾಯಿದ್ದೆ. ಇವಾಗ ಎರಡು ಮನೆಗೆ ಬೇಕಾಗಿರೋದ್ರಿಂದ ಏನೂ ಕೆಲಸ ಇರಲಿಲ್ಲ, ಅದಕ್ಕೆ ಮಾರ್ಕೆಟ್ಗೆ ಹೋಗಿ ಬಂದು ಕಟ್ಕೊಳ್ಳೋಣ. ಇಲ್ಲೇ ಮನೆ ಹತ್ರ ಆದರೆ ಮನೆ ಹತ್ರ ಕಾಲು ಕೆ ಜಿಗೆ ಅರವತ್ತು ರೂಪಾಯಿ ಮಾರ್ತಾಯಿದ್ರು, ಅಲ್ಲಿ ಕೆ ಜಿಗೆ ಎಂಬತ್ತು ರೂಪಾಯಿ ಮಾರ್ತಾಯಿದ್ರು.
ಸಿಕ್ಕಾಪಟ್ಟೆ ದುಡ್ಡಾಗುತ್ತೆ, ಸುಮ್ಮನೆ ಮನಿ ವೇಸ್ಟು ಅಂತ ಅಂದ್ಬಿಟ್ಟು ಕೆ ಆರ್ ಮಾರ್ಕೆಟ್ಗೆ ಈ ಸಲ ಬಸ್ಸಲ್ಲಿ ಹೋಗ್ಬಿಟ್ಟು ನಾನು ಹೂವನ್ನ ತೊಗೊಂಬಂದೆ. ವ್ಲಾಗ್ಸ್ ಮಾಡಲಿಲ್ಲ ಅವತ್ತು, ನನ್ನ ಹತ್ರ ಮೊಬೈಲಲ್ಲಿ ಚಾರ್ಜೇ ಇರಲಿಲ್ಲ. ಅದಕ್ಕೆ ಮಾರ್ಕೆಟ್ಗೆ ಹೋಗೋದನ್ನ ಏನು ಬಸ್ಸಲ್ಲಿ ಹೋಗಿದ್ನಲ್ವ, ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ. ಮಾರ್ಕೆಟ್ ಒಳಗಡೆ ಹೋಗಿ ಮಾಡಿಕೊಂಡೆ. ಸೊ ಏನೋ ಮಾರ್ಕೆಟಲ್ಲಿ ಮಧ್ಯದಲ್ಲಿ ಗೋಲ್ ಗುಂಬಜ್ ಥರ ಗ್ಲಾಸಲ್ಲಿ ಏನೋ ಮಾಡಿದಾರಲ್ವ, ಅದು ಅದ್ರ ಮಧ್ಯೆ ಸೆಂಟ್ರಲ್ಲಿ ಇವು ಕಟ್ಟಿರೋ ಹೂವು ಎಲ್ಲ ಇಟ್ಟಿರ್ತಾರೆ. ಸೊ ಅಲ್ಲೆಲ್ಲ ಹೋಗಿ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಇವಾಗ ನಾನು ಹೂವನ್ನ ಒಂದು ನಾಲ್ಕು ಕೆ ಜಿ ಸೇವಂತಿಗೆ ಹೂವು, ಒಂದು ಅರ್ಧ ಕೆ ಜಿ ರೋಸ್ ಹೂವು ತೊಗೊಂಬಂದಿದ್ದೆ. ಸೊ ಇಷ್ಟು ಹೂವು ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ನನಗೆ ಐಡಿಯಾ ಇರಲಿಲ್ಲ ಎಷ್ಟು ತೊಗೊಬಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು. ಅವಾಗೆಲ್ಲ ಅಜ್ಜಿ ತಾತನ ಸಮಾರಾಧನೆಗೆ ತರಿಸ್ತಾಯಿದ್ರು, ಸುಮಾರು ಏಳೆಂಟು ಕೆ ಜಿ ಹೂವು ತರಿಸ್ತಾಯಿದ್ರು. ಮನೆಗೆ ಅಲ್ಲದೇ ಬರೀ ಸಮಾಧಿಗೆ ಅಂತಲೇ ಅಷ್ಟು ಹೂವು ತರಿಸ್ತಾಯಿದ್ರು. ನನಗೆ ಅದು ಐಡಿಯಾ ಇರಲಿಲ್ಲ ಎಷ್ಟು ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ಗೊತ್ತಾಯಿತು, ನಾನು ನಾಲ್ಕು ಕೆ ಜಿ ತೊಗೊಂಡ್ರೆ ಆಗೋದಿಲ್ಲ. ಸೊ ಒಂದು ಎಂಟು ಒಂಬತ್ತು ಕೆ ಜಿ ಹೂವು ತೊಗೊಂಡ್ರೆ ಸಾಕಷ್ಟು ಹೂವು ಆಗುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಅಂದರೆ ಅಷ್ಟು ಹೂವು ಬೇಕಾಗಲ್ಲ ಪೋಣಿಸಿದ್ರೆ, ಕಟ್ಟಿದ್ರೆ ಅಷ್ಟು ಹೂವು ಬೇಕಾಗುತ್ತೆ. ಆದರೆ ಪೋಣಿಸೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅದಕ್ಕೆ ನೆಕ್ಸ್ಟ್ ಇಯರಿಂದ ಏನು ನಾಲ್ಕು ಕೆ ಜಿ ಸೇವಂತಿಗೆ ಹೂವು ತೊಗೊಂಡಿದ್ನಲ್ಲ, ಐದು ಆರು ಕೆ ಜಿ ಸೇವಂತಿಗೆ ಹೂವು, ಒಂದು ಒಂದು ಕೆ ಜಿ ರೋಸಾ ಹೂವು ತೊಗೊಂಡ್ರೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ನನಗೆ ಐಡಿಯಾ ಬಂತು. ಮನೆಗೆ ಬಂದಮೇಲೆ ಇಷ್ಟೊಂದು ಹೂವು ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಅಜ್ಜಿ ತಾತನ ಸಮಾಧಿಗೆ ಹೂವು ಸಾಕಾಗಲೇ ಇಲ್ಲ. ಅಜ್ಜಿ ತಾತನ ಸಮಾಧಿಗೆ ನಾನು ಬರೀ ಹಾರ ಒಂದು ಹೊಲ್ಕೊಂಡಿದ್ದೆ ಅಷ್ಟೇ. ಇನ್ನು ಏನು ಸಮಾಧಿ ಮೇಲೆ ಹಾಕೋದಕ್ಕೆ ಇರಲಿಲ್ಲ ಹೂವು. ಅದಕ್ಕೆ ಮುಂದಿನ ವರ್ಷ ಇನ್ನೊಂದು ಎರಡು ಕೆ ಜಿ ಎಕ್ಸ್ಟ್ರಾ ತೊಗೊಂಡ್ರೆ ಸಮಾಧಿಗೂ ಕೂಡ ಆಗುತ್ತೆ ಅಂತಂದ್ಬಿಟ್ಟು ನನಗಿವಾಗ ಐಡಿಯಾ ಸಿಕ್ತು. ಜಾಸ್ತಿ ನಾನು ವ್ಲಾಗ್ಸ್ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಟಯರ್ಡ್ ಆಗ್ತಾಯಿತ್ತು. ವಯಸ್ಸಾಗ್ತಾ ಆಗ್ತಾ ಅಷ್ಟೇ ಅಲ್ವಾ, ಸುಸ್ತು ಜಾಸ್ತಿ ಇರುತ್ತೆ. ಅದಕ್ಕೆ ಏನು ವ್ಲಾಗ್ಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಯುಧ ಪೂಜೆ ದಿನ ಗಾಡಿಗಳಿಗೆಲ್ಲ ಅವ್ರು ಮಾಡಿದ್ರು, ನಾನು ವ್ಲಾಗ್ಸ್ ಎಲ್ಲ ಮಾಡಲಿಲ್ಲ. ನಾನು ಒಳಗಡೆ ಎಲ್ಲ ದೇವರಿಗೆ ಹೂವಿನ ಅಲಂಕಾರಗಳು ಮಾಡಿಕೊಂಡು ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗೆಲ್ಲ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡಿಕೊಂಡೆ. ಅವರೆಲ್ಲ ಕೆಳಗಡೆ ಮಾಡಿಕೊಂಡ್ರು. ಇನ್ನು ಪೂಜೆ ಎಲ್ಲ ಮುಗಿಸಿದ ತಕ್ಷಣ ಒಂದು ಎರಡು ಗಂಟೆಗೆ ನಾವು ಬೆಂಗಳೂರು ಬಿಟ್ವಿ. ಯಾಕೆ ಅಂತಂದರೆ ನೆಲಮಂಗ್ಲದ ಹತ್ರ ನಾವಿಲ್ಲೇ ನೋಡ್ತಾ ಇದ್ವಿ, ತುಂಬಾ ಏನು ಟ್ರಾಫಿಕ್ ಇದೆ ಅಂತೇಳಿ ತೋರಿಸ್ತಾ ಇತ್ತು. ಅದಕ್ಕೆ ರಾಹುಕಾಲ ಎಲ್ಲ ಮುಗಿಸ್ಕೊಂಡು ಒಂದು ಎರಡು ಗಂಟೆಗೆ ನಾವು ಬೆಂಗಳೂರು ಬಿಟ್ವಿ.
ಊರಿಗೆ ಹೋಗೋಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಅಪ್ಪ ಬಂದುಬಿಟ್ಟು ಮನೆಯಲ್ಲೆಲ್ಲ ಕಸ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸಿದ್ರು. ಅಂದರೆ ಮನೆ ಕೆಲಸದವರು ಇದ್ದಾರೆ, ಆದರೆ ಅವ್ರು ಅಷ್ಟು ಚೆನ್ನಾಗಿ ಮಾಡಲ್ಲ, ಮನೆ ಮುಂದೆನೇ ಕಸ ಸರಿಯಾಗಿ ಗುಡಿಸಿಲ್ಲ ಅಮ್ಮ ಅಂತೇಳ್ಬಿಟ್ಟು ಅಪ್ಪ ಒಳಗಡೆ ಎಲ್ಲ ಕಸ ಗುಡಿಸಿ ಮನೆ ಒರೆಸಿದ್ರು. ನಾನು ಹೋಗೋಷ್ಟೊತ್ತಿಗೆ ರಾತ್ರಿ ಏಳುವರೆ ಆಗಿತ್ತು ನಾವು ಊರಿಗೆ ಹೋಗೋಷ್ಟೊತ್ತಿಗೆ. ಮತ್ತೆ ಹೋಗ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಸೊ ನೆಕ್ಸ್ಟ್ ಡೇ ಅಂತೂ ಹಿರಿಯರ ಪೂಜೆ ನಾವು ಸಮಾಧಿ ಹತ್ರನೇ ಮಾಡೋದು, ಮನೇಲಿ ಮಾಡಲ್ಲ. ಅವಾಗಿಂದನೂ ಅಷ್ಟೇ ಅಜ್ಜಿ ಹೊಲ್ದಲ್ಲೇ ಎಲ್ಲ ವೈಕುಂಠ ಸಮಾರಾಧನೆ ಮಾಡ್ತಾಯಿದ್ದಿದ್ದು ನಾವು. ಭಟ್ರನ್ನೆಲ್ಲ ಕರ್ ಕರೆಸ್ಬಿಟ್ಟು ಅಲ್ಲೇ ಶಾಮಿಯಾನ ಎಲ್ಲ ಹಾಕ್ಸ್ಬಿಟ್ಟು ಏನೋ ಟೇಬಲೆಲ್ಲ ಹಾಕ್ಸಿ ಊಟಕ್ಕೆ ಅಲ್ಲೇ ಎಲ್ಲ ಪೂಜೆ ಮಾಡ್ತಾಯಿದ್ವಿ. ಸೊ ಈ ವರ್ಷ ಯಾರನ್ನೂ ಕರೀಲಿಲ್ಲ, ಎಲ್ಲರೂ ಬ್ಯುಸಿಯಾಗಿದ್ದರು, ಅದಕ್ಕೆ ನಾವೇ ಮಾಡ್ಕೊಂಡ್ವಿ. ಸೊ ನಾನು ಒಬ್ಬಟ್ಟು ಅಂದರೆ ಕಡುಬು ಇಷ್ಟ ಅಜ್ಜಿಗೆ, ಕಡುಬು ಅನ್ನ ಸಾಂಬಾರು, ಮತ್ತು ನಾನು ಮಾಡೋವಂಥ ಪಲಾವ್ ಇಷ್ಟ ಅಜ್ಜಿಗೆ. ಆ ಅಜ್ಜಿಗೆ ಏನೇನು ಇಷ್ಟ ಅದೆಲ್ಲ ಅಡುಗೆ ಮಾಡಿಕೊಂಡು ಸಂಜೆ ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ಹೋದ ವರ್ಷ ಬೆಳಗ್ಗೆನೇ ಮಾಡಿದ್ವಿ, ಅಮ್ಮ ನಾವೆಲ್ಲರೂ ಸೇರಿಕೊಂಡು <laughs> ಬೆಳಗ್ಗೆ ಮಾಡಿದ್ವಿ. ಈ ವರ್ಷ ಅಮ್ಮನೂ ಬರಲಿಲ್ಲ. ಅವು ಅವರೂರಲ್ಲೂ ಕೂಡ ದೇವ್ರದ್ದು ಸಂಜೆ ಹೊತ್ತು ಒಂಬು ಇರುತ್ತೆ, ಅಲ್ಲಿ ಅಮ್ಮ ಬರಲಿಲ್ಲ. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಮಕ್ಕಳು ಮಾತ್ರ ಎಲ್ಲ ಅಡುಗೆನ ಮಾಡಿಕೊಂಡು ಸಂಜೆ ಒಂದು ನಾಲ್ಕೂವರೆ ಹಂಗೆ ಹೋಗ್ಬಿಟ್ಟು ಸಮಾಧಿ ಹತ್ರ ಪೂಜೆ ಮಾಡ್ಕೊಂಬಂದ್ವಿ. ಈ ರೀತಿ ಇತ್ತು ಈ ವರ್ಷ ದಸರಾ ಹಬ್ಬ. ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಸಾರಿ. ಅದೇ ಟಯರ್ಡ್ ಅಲ್ವಾ, ತುಂಬಾ ಕೆಲಸಗಳು, ಎಲ್ಲ ವೀಡಿಯೋ ಶೂಟ್ ಮಾಡ್ಕೋಬೇಕು, ಎಡಿಟಿಂಗ್ ಮಾಡ್ಕೋಬೇಕು, ಎಲ್ಲ ಕೆಲಸಗಳು ನಾನೇ ಮಾಡ್ಕೊಳ್ಳೋದ್ರಿಂದ ಹೆವಿ ಅಂತ ಅನಿಸುತ್ತೆ. ಹಾಗಾಗಿ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಇನ್ನು ಹಬ್ಬ ಮುಗಿದು ಏನು ಸ್ಯಾಟರ್ಡೆ ಹಂಗೆ ಮತ್ತು ಹಸ್ಬೆಂಡು ಬೆಂಗಳೂರಿಗೆ ಬಂದರು. ನಾನು ಮತ್ತು ನನ್ನ ಮಗಳು ಅಲ್ಲೇ ಉಳ್ಕೊಂಡ್ವಿ. ಸುಮಾರು ವರ್ಷಗಳಿಂದ ಅಂದರೆ ಒಂದು ಮದುವೆ ಆಗಿ ಒಂದು ವರ್ಷಕ್ಕೆ ನನ್ನ ಮಗಳು ಹುಟ್ಟಿದ್ಲು. ಆವತ್ತಿಂದ ಸೊ ಇವತ್ತು ಅಂದರೆ ಇವತ್ತಿನವರೆಗೂ ಏನೋ ಆರಾಮಾಗೆ ಹೋಗಿ ಅಂದರೆ ನನಗೆ ನಾನು ಟೈಮ್ ಕೊಡು ಕೊಟ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರಿಗೆ ಲೈಸೆನ್ಸ್ ಕೂಡ ಇದೆ, ಬಿಟ್ಟು ಬರೋದು ಕರ್ಕೊಂಬರೋದು ನನಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಇಷ್ಟು ದಿನ ನಾನು ಮಕ್ಕಳು ಚಿಕ್ಕವರಿದ್ದಾಗಿಂದ ಇಲ್ಲಿ ತನಕನೂ ತುಂಬ ರೆಸ್ಪಾನ್ಸಿಬಿಲಿಟಿ, ತುಂಬ ಬ್ಯುಸಿಯಾಗಿರ್ತಾಯಿದ್ದೆ. ಈಗ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವರೇ ಹೋಗಿ ಬರ್ತಾರೆ. ನಾನಿವಾಗ ಫ್ರೀ ಇದ್ದೀನಿ. ಸೊ ಇವಾಗ ನಾನು ಎಲ್ಲಿ ಬೇಕಾದ್ರೂ ಇರ್ಬೋದು, ನನಗೆ ನಾನು ಟೈಮ್ ಕೊಟ್ಕೋಬೋದು ಅಂತ ಅಂದ್ಬಿಟ್ಟು ಅವ್ರನ್ನ ಶನಿವಾರ ಊರಿಗೆ ಕಳಿಸ್ಬಿಟ್ಟು ನಾನು ಗುರುವಾರ ದಿನ ಬಂದೆ. ಸೊ ಗುರುವಾರ ಒಂದು ಹತ್ತು ಗಂಟೆ ಏನೋ ಆಗಿತ್ತು ನಾನು ಬೆಂಗಳೂರಿಗೆ ಬಂದಾಗ.
ಅಂದರೆ ಮೆಜೆಸ್ಟಿಕ್ ಹೋಗಿ ಇಳಿದು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾವಾಗಲೂ ನಾನು ಮಾಧವರ ಇಲ್ಲ ಅಂದರೆ ಏನು ಇದರಲ್ಲಿ ನಾಗಸಂದ್ರದಲ್ಲಿ ಇಳ್ಕೊಂಡು ಮೆಟ್ರೋದಲ್ಲಿ ಬಂದ್ಬಿಡ್ತೀನಿ. ಅಲ್ಲಿ ನೈಟ್ ಬಸ್ ಇರುತ್ತೆ, ಮೂರುವರೆಗಿರುತ್ತೆ. ಮೂರುವರೆಗೆ ಬಸ್ ಹತ್ತಿದ್ರೆ ಒಂದು ಬೆಳಗ್ಗೆ ಒಂದು ಏಳು ಎಂಟು ಗಂಟೆ ಹಂಗೆ ನಾನು ಮಾಧವರ ಇಲ್ಲ ನಾಗಸಂದ್ರದಲ್ಲಿ ಇಳಿದು ಮೆಟ್ರೋದಲ್ಲಿ ಬಂದ್ಬಿಡ್ತೀನಿ ಮನೆಗೆ. ಆದರೆ ಈ ಸಲ ಏ ಮನೆ ಅಲ್ಲೂ ಮನೆಗೆ ಹೋಗಿ ಏನು ಮಾಡೋದು, ಬೆಂಗಳೂರು ಬೆಂಗಳೂರು ಮನೆ ಅಂದ್ರೇ ಅಷ್ಟು ಬೋರ್ ಆಗೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಆವಾಗ ಮಕ್ಕಳಿಗೆ ಸ್ಕೂಲ್ ಹಾಲಿಡೇಸ್ ಹಾಲಿಡೇಸ್ ಬಿಡ್ತು ಅಂತಂದರೆ ಅಜ್ಜಿ ಹತ್ರ ಹೋಗ್ಬಿಡ್ತಾಯಿದ್ದೆ ಹಾಲಿಡೇಸ್ಗೆ ಅಂತ ಅಂದ್ಬಿಟ್ಟು. ಈಗ ಅಜ್ಜಿ ತೀರ್ಕೊಂಡಾಗಿಂದ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸಿಂದ ನಾನು ಹಾಲಿಡೇಸ್ಗೆ ಹೋಗ್ತಾನೇ ಇಲ್ಲ. ಯಾವಾಗಲೂ ಮನೇಲಿ, ಬೆಂಗಳೂರು ಮನೇಲಿ ಇದ್ದು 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 ಬೋರ್ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಸೊ ಇವಾಗ ಮಕ್ಕಳು ಹೋಗಿ ಕಾಲೇಜ್ಗೆ ಹೋಗಿ ಬರ್ತಾರಲ್ವ, ಆರಾಮಾಗಿ ಇದ್ದು ಬರೋಣ ಅಂತ ಅಂದ್ಬಿಟ್ಟು ಇದ್ದು ಬಂದೆ. ಲಾಸ್ಟ್ ಟೈಮು ಊರಿಗೆ ಹೋದಾಗಲೂ ಒನ್ ವೀಕ್ ಅಲ್ಲೇ ಇದ್ನಲ್ವ, ಆವಾಗಲೂ ಅಷ್ಟೇ ನಾಗಸಂದ್ರದಲ್ಲಿ ಇಳಿಯೋಣ ಅಂತ ಅಂದ್ಕೊಂಡು ಅದು ಏನು ಮೆಟ್ರೋ ಸ್ಟೇಷನ್ ಮಿಸ್ ಆಯಿತು. ಇದರಲ್ಲಿ ಪೀಣ್ಯದಲ್ಲಿ ಇಳ್ಕೊಂಡು, ಸಾರಿ ಪೀಣ್ಯ ಅಲ್ಲ, ದಾಸರಹಳ್ಳಿಯಲ್ಲಿ ಇಳ್ಕೊಂಡು ಮೆಟ್ರೋದಲ್ಲಿ ಬಂದಿದ್ದೆ. ಈ ಸಲ ಮನೆಗೆ ಹೋಗಿ ಏನು ಮಾಡೋದು, ಸುಮ್ಮನೆ ಮೆಜೆಸ್ಟಿಕ್ಕಲ್ಲಿ ಇಳಿದ್ಬಿಟ್ಟು ಹೋಗೋಣ ಬಿಡು ಅಂತ ಅಂದ್ಬಿಟ್ಟು ಬರ್ತಾಯಿದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಗುರುವಾರದ ದಿನ ಇದರಲ್ಲಿ ಯಶವಂತಪುರ ಪೀಣ್ಯ ಎಲ್ಲ. ಅಯ್ಯೋ, ಇದು ಬಸ್ಸು ಎಂಟೂವರೆಗೆ ಮೆ ಎಂಟೂವರೆ ಒಂಬತ್ತು ಗಂಟೆಗೆ ಮೆಜೆಸ್ಟಿಕ್ ಹೋಗೋದು. ಇನ್ನೂ ದಾಸರಹಳ್ಳಿಯಲ್ಲಿ ಇದೆಯಲ್ಲ ಬಸ್ಸು ಅಂತ ಅಂದ್ಬಿಟ್ಟು ಕಂಡಕ್ಟರ್ನ ಕೇಳಿದೆ, ಇನ್ನೂ ಎಷ್ಟೊತ್ತು ಆಗ್ಬೋದು ಮೆಜೆಸ್ಟಿಕ್ ಹೋಗೋದಕ್ಕೆ ಅಂತ. ಎಷ್ಟೊತ್ತಾಗುತ್ತೆ ಹೇಳೋಕ್ಕಾಗಲ್ಲ, ಮುಂದೆ ಇನ್ನೂ ಎಷ್ಟು ಟ್ರಾಫಿಕ್ ಇದೆ ಗೊತ್ತಿಲ್ಲ ಮೇಡಮ್ ಅಂತಂದರು. ಅದಕ್ಕೆ ನಾನು ಇದರಲ್ಲಿ ಪೀಣ್ಯದಲ್ಲಿ ಇಳ್ಕೊಂಡು ಮೆಟ್ರೋದಲ್ಲಿ ಬಂದುಬಿಟ್ಟೆ. ಬರೋಷ್ಟೊತ್ತಿಗೆ ಹತ್ತು, ಪೀಣ್ಯದಲ್ಲಿ ಹತ್ತು ಗಂಟೆಗೆ ನಾವು ಹತ್ತಿದ್ದು, ಒಂದು ಹತ್ತೂವರೆ ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಏನು ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗಿ ಇಲ್ಲೇ ನಮ್ಮನೆ ಹತ್ರ ಹೋಟೆಲ್ಗೆ ಹೋಗಿ ಟಿಫನ್ನ ತಿನ್ಕೊಂಬಂದು ರೆಸ್ಟ್ ಮಾಡಿಬಿಟ್ಟೆ. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಫೀವರ್ ಸ್ಟಾರ್ಟ್ ಆಗಿಬಿಡ್ತು, ಬಾಡಿ ಪೇಯ್ನು ಈ ಥರ ಎಲ್ಲ ಇತ್ತು. ಇದು ನುಗ್ಗೆ ಸೊಪ್ಪು ಬಸ್ಸಾರು, ನುಗ್ಗೆ ಸೊಪ್ಪು ಊರಿಂದ ತೊಗೊಂಬಂದಿದ್ದೆ, ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿದೆ. ಅಷ್ಟೊತ್ತಿಗೆ ಫುಲ್ಲು ಬಾಡಿ ಪೇಯ್ನು, ನನಗೂ ಮಗಳಿಗೂ ಇಬ್ರಿಗೂ ಬಾಡಿ ಪೇಯ್ನ್ ಆಯಿತು. ಯಾಕೆ ಅಂತಂದರೆ ಊರಲ್ಲಿ ಒಂದು ನಾಲ್ಕು ದಿನ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಾವು ಬರೋ ದಿನ ಗುರುವಾರದ ದಿನ ಬೆಳಗಿನ ಜಾವ ಮಳೆ ಬರ್ತಾಯಿತ್ತು. ವೆದರ್ ಚೇಂಜ್ ಇದ್ದಿದ್ದರಿಂದನೋ ಏನೋ ಗೊತ್ತಿಲ್ಲ, ಮತ್ತು ಅಲ್ಲಿ ಫ್ಯಾನೆಲ್ಲ ಹಾಕ್ಕೊಂಡು ಮಲ್ಕೊತಾ ಇದ್ವಲ್ಲ, ಮತ್ತು ಈಗಂತೂ ಚಳಿ ಸ್ಟಾರ್ಟ್ ಆಗ್ತಾಯಿದೆ, ಅದ್ರ ಜೊತೆಗೆ ಫ್ಯಾನು ಹಾಕ್ಕೊಂಡು ಮಲ್ಕೊಂಡಿದ್ರಿಂದ ಏನೋ ಗೊತ್ತಿಲ್ಲ ಹೆಲ್ತ್ ಅಪ್ಸೆಟ್ ಆಗೋಗ್ಬಿಡ್ತು. ಗುರುವಾರ ಶುಕ್ರವಾರ ಅಂತೂ ಪೂಜೆನೇ ಮಾಡಿಲ್ಲ ನಾನು, ಅಷ್ಟೊಂದು ಟ ಸುಸ್ತು ಅಂದರೆ ಫೀವರ್ ಇತ್ತು. ಸೊ ಶುಕ್ರವಾರ ದಿನ ಪೂಜೆ ಮಾಡಲಿಲ್ಲ. ಇನ್ನು ಶನಿವಾರ ದಿನ ಆರಾಮಾಯಿತು. ಆವಾಗ.
ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿಕೊಂಡು ಮನೆಯೆಲ್ಲ ವಾರ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಸೊ ಈ ಥರ ಆಯಿತು. ಇನ್ನು ವ್ಲಾಗ್ಸ್ ಏನಕ್ಕೆ ಮಾಡಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಇಪ್ಪತ್ತು ವರ್ಷದಿಂದ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರ್ತಾಯಿತ್ತು, ನನಗೆ ನಾನು ಟೈಮ್ ಕೊಟ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ವ್ಲಾಗ್ಸ್ ಕೂಡ ಮಾಡೋಕ್ಕೋಗಲಿಲ್ಲ. ಈ ಮನೆಗೆ ಬಂದಾಗಿಂದ ಒಂದು ವರ್ಷ ಎರಡು ವರ್ಷ ಏನೋ ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಮಾಡಿಕೊಂಡೆ, ಕುಕ್ಕಿಂಗ್ ಚಾನಲು. ಸೊ ಅದು ರೀಚ್ ಆಗಲಿಲ್ಲ. ಆಮೇಲೆ ವ್ಲಾಗಿಂಗ್ ಚಾನಲ್ <laughs> ಮಾಡಿಕೊಂಡು ಬರೀ ವ್ಲಾಗ್ ಮಾಡೋದು, ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಮನೆ ಕೆಲಸ ಮಾಡೋದು ಇದೇ ಆಗ್ತಾಯಿತ್ತು. ಅದಕ್ಕೆ ಯಾಕೋ ಬೋರ್ ಅಂತ ಅನ್ನಿಸ್ತಾಯಿತ್ತು. ಮಾಮೂಲಿ ಕೆಲಸಗಳಂತೂ ಮಾಡಲೇಬೇಕು. ಯಾವಾಗಲೂ ಮೊಬೈಲಲ್ಲೇ ಇದ್ದರೆ ಒಂದು ಸ್ವಲ್ಪ ಕಣ್ಬಿಟ್ಟು ನಾವು ಪ್ರಪಂಚ ನೋಡೋದು ಯಾವಾಗ, ನೇಚರ್ ಅಂತೂ ನೋಡೋದೇ ಇಲ್ಲ. ನಾನಂತೂ ಬರೀ ವೀಡಿಯೋ ಮಾಡ್ಕೊಳ್ಳೋದು ಇದೇ ಆಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ಆರಾಮಾಗಿ ಮೊಬೈಲ್ ಮುಟ್ಟದೆ ಆರಾಮಾಗೆ ಇದ್ಬಿಡೋಣ ಅಂಥೇಳಿ ಊರಲ್ಲಿ ಇದ್ದೆ ಅಷ್ಟೇ. ಸೊ ಒಂದು ಒಂಥರ ಮೊಬೈಲ್ ಟಚ್ ಮಾಡದೆ ನಾವು ಹೊರ್ಗಡೆ ನೇಚರ್ನ ನೋಡಿಕೊಂಡು ಈಗ ಜನಗಳು ಹೇಗಿದ್ದಾರೆ, ಹಾಗೆ ಅವಾಗ ಹೇಗಿದ್ದರು ಅನ್ನೋದೆಲ್ಲ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು ಇಷ್ಟು ದಿನ ವ್ಲಾಗ್ ಮಾಡಿರಲಿಲ್ಲ. ಸೊ ಯಾರೆಲ್ಲ ನಾನು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಯಾಕೆ ಮಾಡಿಲ್ಲ ಇವರು ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದೀರ, ಯಾರ್ಯಾರು ಬೇಜಾರು ಮಾಡ್ಕೊಂಡಿದ್ದೀರ ಎಲ್ಲರಿಗೂ ಸಾರಿ ಕೇಳ್ತಾ ಇದ್ದೀನಿ ಇನ್ನೊಂದು ಇನ್ನೊಂದು ಸಲ. ಇನ್ನು ವ್ಲಾಗ್ಗೆ ಬಂದುಬಿಡೋಣ, ಸುಮಾರು ಮುಂದೆ ಹೋಗ್ಬಿಟ್ಟಿದೆ. ಸೊ ಇನ್ನು ನಾನು ಶುಕ್ರವಾರದ ದಿನ ಸ್ವಲ್ಪ ಚೆನ್ನಾಗೇ ಇದ್ದೆ, ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಬಾಡಿ ಪೇಯ್ನ್ ಇತ್ತು. ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ, ರಾತ್ರಿ ಮಾ ಅಡುಗೆನ ಮಾಡ್ತಾ ಇರೋದು. ಅಡುಗೆ ಮಾಡ್ಕೊತ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಊರಿಂದ ನೆಲ್ಲಿಕಾಯಿ, ಅಮ್ಮ ಮನೆಗೆ ನಾನು ದಸರಾ ಹಬ್ಬದಲ್ಲಿ ನಾನ್ ವೆಜ್ ಊಟಕ್ಕೆ ಊರಿಗೆ ಹೋಗಿದ್ವಿ. ಅಪ್ಪನಿಗೆ ಮುಂಚೆನೇ ಹೇಳಿದ್ದೆ ನಾನು, ಅಪ್ ಅಲ್ಲಿ ಸಿಕ್ಕಾಪಟ್ಟೆ ತೋಟಗಳಿದ್ದಾವೆ, ಹಾಗಾಗಿ ಅಪ್ಪ ನೆಲ್ಲಿಕಾಯಿ ಬೇಕು ನನಗೆ ಅಂತೇಳಿದ್ದೆ. ಅದಕ್ಕೆ ನೆಲ್ಲಿಕಾಯಿ, ಟೊಮೆಟೊ, ಮತ್ತು ಅಮ್ಮ ಅಲ್ಲೇ ಮನೆ ಹತ್ರ ಗಾರ್ಡನ್ ಮಾಡ್ಕೊಂಡಿದ್ದಾರೆ, ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಕಿತ್ಕೊಂಬಂದಿದ್ವಿ. ಸೊ ನೆಲ್ಲಿಕಾಯಿನ ನನ್ನ ಹಸ್ಬೆಂಡ್ ಜೊತೆಗೆ ಆವಾಗಲೇ ಕಳಿಸ್ಕೊಟ್ಟಿದ್ದೆ. ಅವ್ರು ತಗೊಬಂದ್ಬಿಟ್ಟು ಒಂದು ಕವರ್ಗೆ ಹಾಕೇ ಇಟ್ಟಿಲ್ಲ, ಹಂಗೆ ಓಪನ್ ಆಗಿ ಇಟ್ಟಿದ್ದರು. ಸೊ ನೆಲ್ಲಿಕಾಯಿ ಒಂದು ನಾಲ್ಕು ನೆಲ್ಲಿಕಾಯಿ ಯಾವುದ್ಯಾವುದು ಅಂದರೆ ರೋಗ ಬಂದಿರೋದು ಮತ್ತು ಒಂದು ಸ್ವಲ್ಪ ಕೊಳ್ತಿರೋದು ಅಂಥವೆಲ್ಲ ತಗೊಂಡು ಒಂದು ನಾಲ್ಕು ನೆಲ್ಲಿಕಾಯಿ ಮತ್ತು ಮೆಂತ್ಯಕಾಳು ಮತ್ತು ಇದು ಅಲೋವೆರಾ ಮತ್ತು ದಾಸವಾಳ ಹೂವು ಎಲೆ, ಆಮೇಲೆ ಒಂದೆಲಗ ಸೊಪ್ಪು, ಇವಿಷ್ಟನ್ನ ಕರಿಬೇವು ಇದೆಲ್ಲ ಹಾಕ್ಬಿಟ್ಟು ನಾನು ರುಬ್ಕೊಂಡು ಮಿಕ್ಸಿಯಲ್ಲಿ ಆ ಎಣ್ಣೆ ಒಳಗಡೆ ಹಾಕಿ, ಸೊ ಆಮೇಲೆ ಕುದಿ ಬಂದಮೇಲೆ ಅದು ಏನು ಹಾಕಿರ್ತೀವಲ್ಲ ಅದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಇಲ್ಲಿ ನಾನು ಮೊಸಪ್ಪು ಸಾಂಬಾರು ಮಾಡ್ಕೊತ ಎಣ್ಣೆನ ಕಾಯಿಸ್ಕೊಂಡೆ. ನೆಕ್ಸ್ಟು ಮುದ್ದೆಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಮನೆ ಹತ್ರ ನಮ್ಮ ನಮ್ಮೂರಲ್ಲಿ ಮನೆ ಹತ್ರ ಎರಳೆಕಾಯಿ ಗಿಡ ಇದೆಯಲ್ವ, ಸೊ ಎರಳೆಕಾಯಿ ತೊಗೊಂಬಂದಿದ್ದೆ.
ಉಪ್ಪಿನಕಾಯಿ ಹಾಕ್ಬಿಡೋಣ, ಮತ್ತೆ ನಾನು ಹೋಗೋಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಇರೋ ಕಾಯಿಗಳೆಲ್ಲ ಯಾರಾದ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ತಂದುಬಿಟ್ಟು ನಾನು ಉಪ್ಪಿನಕಾಯಿ ಕೂಡ ಎಣ್ಣೆ ಕಾಯಿಸ್ಬಿಟ್ಟು ಎಲ್ಲ ಶೋಧಿಸಿ ಫಸ್ಟು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಆಮೇಲೆ ಎರಳೆಕಾಯಿ ಉಪ್ಪಿನಕಾಯಿ ಕೂಡ ನಾನು ಕಟ್ ಮಾಡಿಕೊಂಡೆ. ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ದಿನ ಬೇಗನೆ ಅಡುಗೆ ಮಾಡಿದ್ದೆ ನಾನು. ಶುಕ್ರವಾರ ದಿನ ಒಂದು ಎಂಟು ಕಾಲು ಅಷ್ಟೊತ್ತಿಗೆ, ಎಂಟೂವರೆ ಅಷ್ಟೊತ್ತಿಗೆ ಊಟ ರೆಡಿ ಇತ್ತು. ಊಟ ಮಾಡಿಕೊಂಡು ಒಂಬತ್ತುವರೆ ಅಷ್ಟೊತ್ತಿಗೆ ಮಲ್ಕೊಂಡ್ವಿ. ಒಂಬತ್ತುವರೆಗೆ ಮಲಗಿದ್ರಿಂದ ಬೆಳಗ್ಗೆ ಬೇಗ ಎಚ್ಚರ ಆಯಿತು. ಅದಕ್ಕೆ ಒಂದು ಐದು ಗಂಟೆಗೆ ಎದ್ದೆ. ಎದ್ದು ಫ್ರೆಶಪ್ ಆಗಿ ನಾವು ಆಚೆ ಬರೋಷ್ಟೊತ್ತಿಗೆ ಒಂದು ಐದು ಕಾಲಾಗಿತ್ತು. ಫುಲ್ ಮೇಲಿಂದ ಕೆಳಗಡೆವರೆಗೂ ಕಸ ಗುಡಿಸ್ಕೊಂಡು, ಏನೋ ನಾನು ಟೆನ್ ಡೇಸ್ ಏನಾಗಿತ್ತು ಮನೆ ಒರೆಸಿ, ದಸರಾ ಹಬ್ಬದಲ್ಲಿ ಒರೆಸೋಗಿದ್ದು. ನಾನು ಬಂದು ಬಂದ ಮೇಲೆ ಒಂದು ದಿನವೂ ಇವರು ಕಸ ಗುಡಿಸಿಲ್ಲ, ಏನಿಲ್ಲ ಯಜಮಾನ್ರು. ಮಗನೂ ಅಷ್ಟೇ ಗುಡಿಸಿಲ್ಲ. ಏನು ಇರೋದೇ ಇಲ್ಲ, ಏನು ಗುಡಿಸೋದು ಅಂತೇಳಿ ಸುಮ್ಮನಾಗಿದ್ವಿ ಅಂತೇಳಿ ಹೇಳಿದ್ರು. ಶನಿವಾರ ದಿನ ನಾನು ಗುರುವಾರ ಬಂದಿದ್ದು, ಗುರುವಾರ ಏನೂ ಮಾಡಲಿಲ್ಲ, ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಶುಕ್ರವಾರನೂ ಹುಷಾರಿಲ್ಲ, ಮಲ್ಕೊಂಬಿಟ್ಟಿದ್ದೆ, ಜಸ್ಟ್ ಕಸ ಗುಡಿಸ್ಕೊಂಡಿದ್ದೆ ಅಷ್ಟೇ. ಸೊ ಇನ್ನು ಶನಿವಾರ ದಿನ ಮೇಲಿಂದ ಫುಲ್ಲು ಗೇಟ್ವರೆಗೂ ಎಲ್ಲ ಕಸ ಗುಡಿಸ್ಕೊಂಡು ಮೇಲಿಂದ ನೆಲ ಒರೆಸಿ ಬರೋಷ್ಟೊತ್ತಿಗೆ ಎಂಟು ಮುಕ್ಕಾಲು ಆಗಿತ್ತು. ಸೊ ಜಾಸ್ತಿ ವೀಡಿಯೋ ಕೂಡ ಮಾಡ್ಕೊಳ್ಳಿಲ್ಲ, ಮನೆ ಒರೆಸೋದೆಲ್ಲ ಚಾರ್ಜ್ ಇರಲಿಲ್ಲ ಮೊಬೈಲಲ್ಲಿ, ಹಾಗಾಗಿ. ಸೊ ಇವಾಗ ಸ್ನಾನ ಮಾಡ್ಕೊಂಬಂದು ಹೊಸ್ಲಿಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸುಮಾರು ಒಂದು ಲೆವೆನ್ ಡೇಸ್ ಟ್ವೆಲ್ ಡೇಸ್ ಏನೋ ಆಗಿತ್ತು ಮನೆ ಒರೆಸಿ. ಎಷ್ಟು ಗಲೀಜಿತ್ತು ಅಂತಂದರೆ ನೆಲದಲ್ಲಿ ಅಷ್ಟು ಗಲೀಜಿತ್ತು. ಸೊ ಇನ್ನು ಈಗ ರಂಗೋ ಸ್ನಾನ ಮಾಡ್ಕೊಂಬಂದು ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಮನೇಲಿ ಹೆಣ್ಮಕ್ಳು ಇದ್ರೇ ಮನೆಗೆ ಕಳೆ ಇರೋದಲ್ವ. ಸೊ ಎಲ್ಲ ಕಸ ಗುಡಿಸಿ ಮನೆ ಒರೆಸಿ ರಂಗೋಲಿ ಹಾಕ್ಮೇಲೆ ಎಷ್ಟು ಕಳೆ ಕಳೆಯಾಗಿತ್ತು ಮನೆ ಅಂತಂದರೆ ಅಷ್ಟು ಕಳೆಯಾಗಿತ್ತು. ಸೊ ಇನ್ನು ತುಳಸಿ ಬೃಂದಾವನದ ಮುಂದೆ ಸೊ ಈ ರೀತಿಯಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ.
ನೀವು ಕೂಡ ದಸರಾ ಹಬ್ಬ ಎಲ್ಲ ಚೆನ್ನಾಗಿ ಆಚರಿಸಿರ್ತೀರ ಅಂತ ಅಂದ್ಕೊತೀನಿ. ಇನ್ನೂ ದಸರಾ ಹಾಲಿಡೇಸ್ಗಂತ ಹೋದವರು ಇನ್ನೂ ಬಂದಿರಲ್ಲ ಕೆಲವರು ಅಂತ ಅಂದ್ಕೊತೀನಿ. ಯಾಕೆಂದರೆ ಸೆನ್ಸಸ್ ಮುಗ್ದಿಲ್ದಲ್ವ, ಹಾಗಾಗಿ ಇನ್ನೂ ಹಾಲಿಡೇಸ್ ಎಕ್ಸ್ಟೆಂಡ್ ಮಾಡಿರೋದ್ರಿಂದ ಕೆಲವರೆಲ್ಲ ಇನ್ನೂ ಹಾಲಿಡೇಸ್ಗೆ ಅಂತ ಹೇಳಿ ಊರಿಗೆ ಹೋಗಿರೋರು ಇನ್ನೂ ಬಂದಿರಲ್ಲ ಅಂತ ಅಂದ್ಕೊತೀನಿ. ಸೊ ಇನ್ನು ರಂಗೋಲಿ ಎಲ್ಲ ಹಾಕಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಇವಾಗ ಹೂವನ್ನ ಕಿತ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ರೋಸಾ ಹೂವು ಎಲ್ಲ ಏನಿಲ್ಲ, ಟ್ರಿಮ್ ಮಾಡಿದ್ವಿ ಗಿಡಗಳ, ಹಾಗಾಗಿ ಹೂವು ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಮೊಗ್ಗು. ಇನ್ನು ದಾಸವಾಳ ಹೂವು ಒಂದು ಬಿಟ್ಟಿತ್ತು, ಅದನ್ನ ಕಿತ್ಕೊಂಡು ಮತ್ತು ತುಳಸಿ ಇದೆಲ್ಲ ಕಿತ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಫಸ್ಟು ಹುರುಳಿಕಾಳು ಬಿಸಿಲು ಚೆನ್ನಾಗಿತ್ತು, ಒಣಗಾಕ್ಬಿಟ್ಟು ನಾನು ಹೂವನ್ನೆಲ್ಲ ಕಿತ್ಕೊತಾ ಇದ್ದೀನಿ. ಈಗ ಹೂವೆಲ್ಲ ಕಿತ್ಕೊಂಬಂದು ಸೇವಂತಿಗೆ ಹೂವು ತೊಗೊಂಡಿದ್ದೆ. ಅಜ್ಜಿ ತಾತನ ಫೋಟೋಕ್ಕೆಲ್ಲ ಸೇವಂತಿಗೆ ಹೂವು ಕಟ್ಟಿ ಹಾಕಿ, ಆಮೇಲೆ ಮನೆ ದೇವ್ರಿಗೆ ತುಳಸಿ ಎಲ್ಲ ಕಟ್ಟಿ ಹಾಕಿ ಇವಾಗ ಬಂದು ಹೊರ್ಗಡೆ ಪೂಜೆ ಮಾಡ್ತಾಯಿದ್ದೀನಿ. ಒಂಬತ್ತೂವರೆ ಏನಾಗಿತ್ತು. ಟಿಫನ್ ಎಲ್ಲ ಮಾಡಿಟ್ಟು ಮತ್ತು ಯಜಮಾನ್ರಿಗೆ ಕೊಟ್ಟು ಅದಾದಮೇಲೆ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನ ದೋಸೆಗೆ ಎಲ್ಲ ರುಬ್ಬಿದ್ನಲ್ವ, ಸೊ ದೋಸೆ ಮಾಡಿದ್ದೆ ಶನಿವಾರ. ಯೂಶ್ವಲಿ ನಾನು ಯಾವಾಗಲೂ ಶನಿವಾರ ದಿನ ಅವಲಕ್ಕಿ ಚಿತ್ರಾನ್ನ ಮಾಡ್ತೀನಿ. ಈ ಸಲ ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಾಗಿತ್ತು ದೋಸೆ ಮಾಡಿರಲಿಲ್ಲ. ಅದಕ್ಕೆ ದೋಸೆ ಮಾಡೋಣ ಅಂಥೇಳಿ ಶುಕ್ರವಾರದ ದಿನ ನೆನೆಸಿದ್ದೆ. ಸೊ ಶನಿವಾರ ದಿನ ಆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಮತ್ತು ರಾತ್ರಿದು ಮೊಸಪ್ಪು ಸಾಂಬಾರಿತ್ತು. ಸೊ ಹಾಗಾಗಿ ಚಟ್ನಿ ದೋಸೆ ಅಷ್ಟೇ ಮಾಡಿದ್ದು. ಈರುಳ್ಳಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಈರುಳ್ಳಿ ಖಾಲಿ ಆಗಿಬಿಟ್ಟಿತ್ತು, ಸ್ವಲ್ಪನೇ ಇತ್ತು, ಹಾಗಾಗಿ ಚಟ್ನಿ ಒಂದು ಮಾಡಿದೆ. ಈರುಳ್ಳಿ ಪಲ್ಯ ಕೂಡ ಒಳ್ಳೆ ಕಾಂಬಿನೇಷನ್, ಚೆನ್ನಾಗಿರುತ್ತೆ. ಆದರೆ ಈರುಳ್ಳಿ ಖಾಲಿಯಾಗಿತ್ತು, ಅದಕ್ಕೆ ಮಾಡೋಕ್ಕೋಗಲಿಲ್ಲ. ಇನ್ನು ಹೊರಗಡೆ ಎಲ್ಲ ತುಳಸಿ ಪೂಜೆ ಮಾಡಿ ಆಮೇಲೆ ವಾಸ್ಕ ಹೊಸ್ಲಿಗೆ ಎಲ್ಲ ಪೂಜೆ ಮಾಡಿ ಇವಾಗ ಒಳಗಡೆ ಬಂದು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ ದೇವ್ರಿಗೆ. ಸೊ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಮತ್ತು ತುಂಬ ದಿನ ಆಗಿತ್ತು ನಾನು ಮನೆಯಲ್ಲಿ ಪೂಜೆ ಮಾಡಿ, ದಸರಾ ಹಬ್ಬದಲ್ಲಿ ಮಾಡಿದ್ದು. ಸೊ ಇವಾಗ ಶ ವಾರದ ದಿನ ಪೂಜೆ ಮಾಡ್ತಾಯಿದ್ದೀನಲ್ಲ, ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.